ಚಿಕ್ಕನಹಳ್ಳಿ ಸಮೀಪ ರಾಷ್ಟ್ರೀಯ ಹೆದ್ದಾರಿಯ ಬಳಿ ಸುಮಾರು ಬಹಳಷ್ಟು ವರ್ಷಗಳ ಕಾಲ ಇಲ್ಲಿ ಅವೈಜ್ಞಾನಿಕ ರಸ್ತೆ ವ್ಯವಸ್ಥೆಯಿಂದ ಸುಮಾರು ಇವರು 10-15 ಇವತ್ತು ವ್ಯಕ್ತಿಗಳು ಮೃತಪಟ್ಟಿದ್ದು, ಆ ಸಂದರ್ಭದಲ್ಲಿ ಇಲ್ಲಿನ ಸಾರ್ವಜನಿಕರ ಒತ್ತಾಸೆ ಮೇರೆಗೆ ಒಂದು ಸೇತುವೆಯನ್ನು ನಿರ್ಮಾಣ ಮಾಡಲಾಗಿರ್ತದೆ. ಆ ನಿರ್ಮಾಣ ಮಾಡಲಾಗಿ ಇವತ್ತು ಆ ಅಕ್ಕಪಕ್ಕ ಬರ್ತಕ್ಕಂಥ ಸರ್ವಿಸ್ ರಸ್ತೆಗೆ ಸುವ್ಯವಸ್ಥಿತವಾಗ್ತಕ್ಕಂಥ ರಸ್ತೆ ಸಂಪರ್ಕ ಇಲ್ದಲೆ ಇಲ್ಲಿ ಏನು IRBನವರು ಮಾಡಿರ್ತಕ್ಕಂಥ ಈ ಮೇಲ್ಸೇತುವೆ ಸಂಪೂರ್ಣವಾಗಿ ಕಳಪೆ ಕಾಮಗಾರಿಯಿಂದ ಕೂಡಿದ್ದು ಇಲ್ಲಿ ಅವೈಜ್ಞಾನಿಕವಾಗಿ ನಿರ್ಮಾಣ ಮಾಡಿರ್ತಾರೆ. ಅದರ ವಿರುದ್ಧ ನಮ್ಮ ಈ ಭಾಗದ ಎಲ್ಲ ಯುವಕರುಗಳು ಮತ್ತು ಜನಪ್ರತಿನಿಧಿಗಳು ಇವತ್ತು ಆ ಸಂಬಂಧಪಟ್ಟಂತಹ ಆ ಒಂದು ಏನು ಪ್ರಾಜೆಕ್ಟ್ ಆಫೀಸರ್ಸ್ನ ಮತ್ತು ಇಂಜಿನಿಯರ್ಸ್ನ ಇವತ್ತು ಈ ಸ್ಥಳಕ್ಕೆ ಬರಬೇಕು ಅಂತ ಒತ್ತಡವನ್ನು ತಂದಿದ್ದಾರೆ. ಮತ್ತು ಈ ಭಾಗದ ನಮ್ಮ ಲೋಕಸಭಾ ಸದಸ್ಯರಿಗೂ ಕೂಡ ಇಲ್ಲಿನ ಸಮಸ್ಯೆ ಬಗ್ಗೆ ಇಲ್ಲಿನ ನಮ್ಮ ಎಲ್ಲ ಯುವಕರು ಇವತ್ತು ಮನವಿಯನ್ನು ಮಾಡಿದ್ದಾರೆ. ಅವರು ಕೂಡ ಇಲ್ಲಿನ ಅಕ್ಕಪಕ್ಕ ಎರಡು ಬದಿಲಿರ್ತಕ್ಕಂಥ ಒಂದು ಏನು ಸರ್ವಿಸ್ ರಸ್ತೆಯನ್ನು ಸುರಕ್ಷಿತವಾಗಿ ಮತ್ತು ಎಲ್ಲ ಏನು ನಮ್ಮ ಗೌರ್ಮೆಂಟು ಬಸ್ಗಳು ಮತ್ತು ಸಂಬಂಧಪಟ್ಟಂಥ ಲೋಕಲ್ಲು ಬಸ್ಗಳು ಇಲ್ಲಿ ಓಡಾಡೋದಕ್ಕೆ ಸಂಪೂರ್ಣವಾಗ್ತಕ್ಕಂಥ ಒಂದು ವಿಶಾಲವಾದಂಥ ರಸ್ತೆಯನ್ನು ಮಾಡಿ ಆ ಮುಖಾಂತರ ಈ ಹೈವೇಗೆ ಅಟ್ಯಾಚ್ ಆಗ್ತಿರ್ತಕ್ಕಂಥ ರಸ್ತೆಯನ್ನು ಬಂದ್ ಮಾಡಿ ಎಂಬ ಒಂದು ಏನು ಒತ್ತಡವನ್ನು ಹೇರಿದ್ದಾರೆ. ಅದಕ್ಕೆ ವಿರುದ್ಧವಾಗಿ ಇವತ್ತು ಏನು ಈ ಇಂಜಿನಿಯರ್ಸು ಅವರೆಲ್ಲರೂ ಕೂಡ ಅವರ ಒಂದು ಏನು ಈ ಸೇತುವೆಯ ಒಂದು ಹಣವನ್ನು ಬಿಲ್ಲನ್ನು ಇವತ್ತು ಮಾಡಿಸ್ಕೊಂಬೋದಕ್ಕೋಸ್ಕರ ಏನು ಇಲ್ಲಿ ಎಂಟ್ರಿ ಇರ್ತಕ್ಕಂಥ ಒಂದು ಹೈವೇಗೆ ಎಂಟ್ರಿ ಇರ್ತಕ್ಕಂಥ ಒಂದು ಗೇಟನ್ನು ತುರಾತುರಿನಲ್ಲಿ ಇವತ್ತು ರಾತ್ರಿ ಸಮಯದಲ್ಲಿ ಬಂದು ಮುಚ್ಚತಕ್ಕಂಥ ಒಂದು ವ್ಯವಸ್ಥೆಯನ್ನು ಇವತ್ತು ಮಾಡಕ್ಕೆ ಕೊಟ್ಟಿದ್ದಾರೆ. ಅದರಿಂದ ನಮ್ಮ ಸ್ಥಳೀಯ ಎಲ್ಲ ಯುವಕರು ಇವತ್ತು ನಮ್ಮ ಸಾರ್ವಜನಿಕರು ಅದಕ್ಕೆ ಸಂಪೂರ್ಣವಾಗಿ ವಿರೋಧವನ್ನು ಮಾಡಿ ಇವತ್ತು ತಡೆ ಒಡ್ಡಿದ್ದಾರೆ. ಇಲ್ಲಿ ನಿಜಕ್ಕೂ ಕೂಡ ಒಂದು ಚಿಕ್ಕನಹಳ್ಳಿ ಬಹಳ ದಿನದಿಂದಲೂ ಕೂಡ ಇವತ್ತು ಅವ್ಯವಸ್ಥಿತವಾಗಿರ್ತಕ್ಕಂಥ ಒಂದು ರಸ್ತೆ ಸಂಪರ್ಕ ಇರೋದ್ರಿಂದ ಅದನ್ನು ಸುವ್ಯವಸ್ಥಿತವಾಗಿ ಸಂಬಂಧಪಟ್ಟಂಥ ಏನು ಆ ಪ್ರಾಜೆಕ್ಟ್ ಡೈರೆಕ್ಟ್ ಇರ್ಬೋದು ಮತ್ತು ಆ ಇಂಜಿನಿಯರ್ಸ್ ಇರ್ಬೋದು ಸುವ್ಯವಸ್ಥಿತವಾಗ್ತಕ್ಕಂಥ ರಸ್ತೆಯನ್ನು ಮಾಡಿ ಇವತ್ತು ಎರಡೂ ಭಾಗದಲ್ಲೂ ಕೂಡ ಇವತ್ತು ಗ್ರಾಮ ಇದೆ. ಈ ಒಂದು ರಸ್ತೆ ಸಂಪರ್ಕ ಇವತ್ತು ಆ ಕಡೆನೂ ಗ್ರಾಮ ಇದೆ, ಈ ಕಡೆನೂ ಗ್ರಾಮ ಇದೆ. ನಮ್ಮ ಸಾರ್ವಜನಿಕರು ಎರಡು ಕಡೆನೂ ಕೂಡ ಇವತ್ತು ಓಡಾಡತಕ್ಕಂಥ ಅನಿವಾರ್ಯತೆ ಇರೋದ್ರಿಂದ ಇಲ್ಲಿ ಸುವ್ಯವಸ್ಥಿತವಾಗ್ತಕ್ಕಂಥ ರಸ್ತೆ ಸಂಪರ್ಕ ಅನಿವಾರ್ಯ ಆಗಿದೆ. ಮತ್ತು ಇಲ್ಲಿ ಸುಮಾರು 3000 ಮಕ್ಕಳು ಇಲ್ಲಿ ಇವತ್ತು ಓದ್ತಾ ಇದ್ದಾರೆ ಈ ಪ್ರದೇಶದಲ್ಲಿ. ಯಾಕೆಂದ್ರೆ ಒಂದು SKVD ಇಡೀ ಇವತ್ತು ಜಿಲ್ಲೆನಲ್ಲೇ ಕೂಡ ಒಂದು ಹೆಸರುವಾಸಿಯಾಗಿರ್ತಕ್ಕಂಥ ಒಂದು ಪ್ರೌಢಶಾಲೆ ಇದೆ, ಕಾಲೇಜ್ ಇದೆ ಮತ್ತು ಒಂದು ನಮ್ಮ TCH ಒಂದು ಶಾಲೆ ಇದೆ, ಶಾಂತಲಾ ಪ್ರೌಢಶಾಲೆ ಇದೆ ಮತ್ತು ಮುರಾರ್ಜಿ ಶಾಲೆ ಇದೆ, ಒಂದು ಎರಡು ಮೂರು ಹಾಸ್ಟೆಲ್ಗಳಿದೆ. ಇವತ್ತು ಕಸ್ತೂರಿಬಾ ಹಾಸ್ಟೆಲ್ ಇದೆ. ಇಷ್ಟೊಂದು ಕೂಡ ಒಂದು ರೀತಿಯ ಶೈಕ್ಷಣಿಕ ಹಬ್ಬಾಗಿ ನಿರ್ಮಾಣ ಆಗಿರ್ತಕ್ಕಂಥ ಈ ಒಂದು ಪ್ರದೇಶದಲ್ಲಿ ಇವತ್ತು ರಸ್ತೆ ಸಂಪರ್ಕ ಸಂಪೂರ್ಣವಾಗಿ ಹದಗೆಟ್ಟಿದೆ. ಅದನ್ನು ಕೂಡಲೇ ಸಂಬಂಧಪಟ್ಟಂತಹ ಏನು ಈ ರಸ್ತೆಯ ಇಂಜಿನಿಯರ್ಸ್ ಕೂಡಲೇ ಸರಿಪಡಿಸಬೇಕು. ಇಲ್ಲ ಅಂದರೆ ನಿಜಕ್ಕೂ ಕೂಡ ಈ ಭಾಗದ ನಾವೆಲ್ಲ ಯುವಕರುಗಳು ಸೇರಿ, ನಮ್ಮೆಲ್ಲ ಜನಪ್ರತಿನಿಧಿಗಳು ಸೇರಿ ನಿಜಕ್ಕೂ ಕೂಡ ಧರಣಿಯನ್ನು ಮಾಡಬೇಕಾಗ್ತೈತೆ, ಹೋರಾಟವನ್ನು ಮಾಡಬೇಕಾಗ್ತೈತೆ. ನಾನು ಸ್ಥಳೀಯ ಶಾಸಕರಲ್ಲೂ ಈ ಸಂದರ್ಭದಲ್ಲಿ ನಾನು ವಿನಂತಿಯನ್ನು ಮಾಡ್ತೇನೆ. ಈಗಾಗಲೇ ಇದರ ಅರಿವು ತಮಗೂ ಕೂಡ ಇದೆ. ಸಾಕಷ್ಟು ಇಲ್ಲಿ ತೊಂದರೆ ಆಗಿದೆ. ಇಲ್ಲಿನ ಸಾರ್ವಜನಿಕರು ಬಹಳ ವರ್ಷಗಳ ಕಾಲದಿಂದಲೂ ಕೂಡ ನಿರಂತರವಾದಂಥ ಸಮಸ್ಯೆನಲ್ಲೇ ಕೂಡ ಇವತ್ತು ತೊಡಗಿದ್ದಾರೆ. ಆದರೂ ಕೂಡ ಇಲ್ಲಿ ರಸ್ತೆ ಸಂಪರ್ಕ ಇವತ್ತು ವ್ಯವಸ್ಥಿತವಾಗಿ ಆಗಿಲ್ಲ. ಕೂಡಲೇ ಶಾಸಕರು ಕೂಡ ಬಂದು ಆ ಸಂಬಂಧಪಟ್ಟಂಥ ಇಂಜಿನಿಯರ್ಗಳ ಜೊತೆ ಮಾತಾಡಿ ಆ ಒಂದು ರಸ್ತೆ ಸಂಪರ್ಕವನ್ನು ಸುವ್ಯವಸ್ಥಿತಗೊಳಿಸಬೇಕು. ಮತ್ತು ಏನು ಈ ಕಳಪೆ ಕಾಮಗಾರಿಯನ್ನು ಮಾಡಿರ್ತಕ್ಕಂಥ ಮೇಲ್ಸೇತುವೆಯನ್ನು ಕೂಡಲೇ ತನಿಖೆಗೆ ಆದೇಶ ಮಾಡಬೇಕು. ಯಾಕೆಂದರೆ ಅದು ಸಂಪೂರ್ಣವಾಗಿ ಕಳಪೆ ಕಾಮಗಾರಿಯಾಗಿದೆ. ಯಾವ ಸಂದರ್ಭದಲ್ಲಿ ಆ ಸರ್ವಿಸ್ ರಸ್ತೆನಲ್ಲಿ ಹೋಗ್ತಾ ಇರ್ತಕ್ಕಂಥ ಸಾರ್ವಜನಿಕರ ಮೇಲೆ ಆ ಸೇತುವೆ ಕುಸಿದೋಗ್ತದ ಕೂಡ ಗೊತ್ತಾಗ್ತಾ ಇಲ್ಲ. ಅದನ್ನು ಹಲವಾರು ಬಾರಿ ನಾವು ಮಾಧ್ಯಮದ ಮುಖಾಂತರ ನಾವು ಅದನ್ನು ಅರಿವು ತಂದಿದ್ರು ಕೂಡ ಇಲ್ಲಿನ ಸಂಬಂಧಪಟ್ಟಂಥ ಇಂಜಿನಿಯರು ಕೂಡ, ಪ್ರಾಜೆಕ್ಟು ಇವತ್ತು ಏನು ಡೈರೆಕ್ಟರ್ ಕೂಡ ಎಲ್ಲರೂ ಶಾಮೀಲಾಗಿ ಇದರಲ್ಲಿ ಭ್ರಷ್ಟಾಚಾರ ಅವ್ಯವಸ್ಥಿತವಾಗಿ ಆಗಿದೆ. ಸುಮಾರು 17 ಕೋಟಿ ವೆಚ್ಚದಲ್ಲಿ ಆಗಿರ್ತಕ್ಕಂಥ, 19 ಕೋಟಿ ವೆಚ್ಚದಲ್ಲಿ ಆಗಿರ್ತಕ್ಕಂಥ ಈ ಒಂದು ಮೇಲ್ಸೇತುವೆ ಸಂಪೂರ್ಣವಾಗಿ ಇವತ್ತು ಕಳಪೆ ಕಾಮಗಾರಿಯಿಂದ ಕೂಡಿದೆ. ಇದರಲ್ಲಿ ಸಾಕಷ್ಟು ಜನ ಭ್ರಷ್ಟಾಚಾರವನ್ನು ಮಾಡಿದ್ದಾರೆ. ಇದರ ಸಂಪೂರ್ಣವಾದಂತಹ ತನಿಖೆಯನ್ನು ಮಾಡಬೇಕು. ಮತ್ತು ಆ ಏನಿವತ್ತು ಅವ್ಯವಸ್ಥಿತವಾಗಿ ಕಟ್ಟಿರ್ತಕ್ಕಂಥ ಗೋಡೆಗಳನ್ನ ಅದನ್ನು ಕಿತ್ತು ಪುನರ್ನಿರ್ಮಾಣ ಮಾಡ್ತಕ್ಕಂಥ ಕೆಲಸ ತುರ್ತಾಗಿ ಆಗಬೇಕು. ಮುಂದೊಂದು ದಿನ ಏನಾದರೂ ಕೂಡ ಈ ಭಾಗದಲ್ಲಿ ನಮ್ಮ ಸಾರ್ವಜನಿಕರ ತೊಂದರೆ ಆದರೆ ಅದಕ್ಕೆ ಸಂಪೂರ್ಣವಾಗ್ತಕ್ಕಂಥ ಹೊಣೆ ಇವತ್ತು NHI ಮತ್ತು IRB ಆಗಿರ್ತದೆ.